ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾವ್ರಿ. ನಾವು ಆರಾಮದ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡಾಕತ್ತೀರಿ, ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹನ ನಮ್ಮ ಚಾನಲ್ ಮೇಲೆ ಇಡ್ರಿ ಅಂತಂದು ಕೇಳ್ಕೊಳಕತ್ತೀನಿ ರೀ. ಆಮೇಲೆ ಈಗ ಹೊಸ್ದಾಗಿ ಇದು ಬಂದತ್ತಲ್ರಿ ಹೈಪ್ ಅನ್ನೋದು, ಆ ಹೈಪ್ ಪಾಯಿಂಟ್ಸ್ ನಮ್ಗೆ ನಮ್ಮ ಚಾನಲ್ ಮೇಲೆ ಕೊಡ್ರಿ. ಯಾಕಂದ್ರೆ ನಾವು ಸ್ಮಾಲ್ ಕ್ರಿಯೇಟರ್ಸ್ ಆಗಿರೋದ್ರಿಂದ ನಮ್ಮ ಚಾನಲ್ ಅಷ್ಟು ಇದು ಇರಲ್ರಿ. ಹೈ ಪಾಯಿಂಟ್ಸ್ ನೀವು ಕೊಡೋದ್ರಿಂದ ಭಾಳ ಜನಕ್ಕೆ ರೀಚ್ ಆಕತಿ ಅನ್ನೋದಂದರಿ ನಂದು ಮನವಿ ಅಂತ ಅನ್ಕೊಳ್ರಿ. ಕತೆಗಳು ನಿಮ್ಗೆ ಇಷ್ಟ ಆಗಕತ್ತವ ಅನ್ನೋದಾದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಜ್ಯೋತಿ ನಿಮ್ಮ ಕತೆಗಳು ಇಷ್ಟ ಆಗಕತ್ತವ್ರಿ, ಇದೇ ಥರ ಮುಂದುವರಿರಿ ಅಂತಂದು. ಏನೋ ತಪ್ಪಿದ್ರು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನೀವು ಈ ಥರ ಮಾಡ್ರಿ ಅಂತಂದು ತಿದ್ಕೊಂಡು ನಾವು ಸರಿ ಮಾಡಿಕೊಂಡು ಕತೆಗಳನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ರೀ. ಬನ್ನಿ ಇವತ್ತಿನ ಕತೆನ ಶುರು ಮಾಡ್ತೀನಿ. ಇವತ್ತು ನನ್ನ ಮಗಳು ಊರಿಗೆ ಹೊಂಟಾಳ್ರಿ, ಹಾಗಾಗಿ ಇವತ್ತಿಂದ ಕತೆ ಆಕಿ ಗಂಡನ ಮನೆಗೆ ಹೋಗೋದಿರ್ತೈತ್ರಿ. ಕತೆ ಇವತ್ತಿಂದು ಭಾಳ ಚೆನ್ನಾಗೈತ್ರಿ, ಪೂರ್ತಿಯಾಗಿ ನೋಡ್ರಿ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಳ್ರಿ. ಇವತ್ತಿನ ಕತೆನ ಪೂರ್ತಿಯಾಗಿ ನೋಡ್ರಿ. ಜ್ಯೋತಿ ಮುಂದೆ ಬಂದು ಒಂದಿಟ್ಟಕ್ಕಿಗೆ ಕುಂಕುಮ ಕೊಟ್ಟು ಸೀರೆ ಕೊಡಬಾರ್ವ, ಹೊತ್ತಾತು ಮತ್ತು ಬಸ್ ತಪ್ಪಿಗಿಪ್ಪಿತ್ತು ಕೊಡು ಬಾ, ಲಘುನ ಕುಂಕುಮ ಕೊಟ್ಟು ಸೀರೆ ಕೊಡು ಆಕಿಗೆ. ರೀತಿಯರ್ ಮತ್ತೆಲ್ಲ ಸೀರೆ ಎದಕ್ಕೆ ತಗೊಂಬರಕ್ಕೆ ಹೋಗಿದ್ರಿ ವೈನಿ? ನಡೀತೈತೆ ಏನ, ನಾ ಏನು ಬೀಗ್ತೇನ್ರಿ? ಹಂಗಂದ್ರೆ ಹೆಂಗವ? ಹಾಂ, ಮಗ ಅದ ಮೊಮ್ಮಗ ಅದ ನನಗೆ, ನಿನ್ನ ಮಗಳನ್ನ ಕೊಡ್ಬೇಕ. ಬೀಗ ಬೀಗ್ತೀನ ನೀನೀಗ ನಮ್ಮ ಮನೆಗೆ ತಗೋ, ಏನಾಗಂಗಿಲ್ಲ. ಹಾಂ, ತವ್ರ ಮನೆ ಸೀರೆ ಒಲ್ಲೆ ಅನ್ಬಾರ್ದವಾ, ತಗೋ. ಹೌದು ಬಿಡವೆ. ನನ್ನ ಮಗಳ ನಿನ್ನ ಮೊಮ್ಮಗನ ಮಾಡ್ಕೋಬೇಕಲ್ಲ. ಅಕ್ಕಿ ಯಾಕೆ ಒಲ್ಲೆ ಅಂತಾಳೆ ನೋಡಂಗ ನನ್ನ ಮೊಮ್ಮಗನ ರಾಜ್ಕುಮಾರಿಗೇನು. ಹೌದೌದು. ಆ ಸೀರೆ ಕೊಡು ಇಲ್ಲ ಅಲ್ಲಿ ನಿನ್ನ ಚೀಲದಾಗ ಇಟ್ಟು ಬಂದ್ಬಿಡ್ತಾನೆ. ಚಲೋ ಆಕೈತಿ, ಹಂಗ ಮ್ಯಾಲೆ ಇಡ್ತಾನೆ ನೋಡ. ಹ್ಞೂ ರೀ ವೈನಿ. ಯವ್ವ ನನಗೆ ಆಶೀರ್ವಾದ ಮಾಡಿ ಹೋಗ್ಬರ್ತಾನೆ ಬೇ. ಬರೋದು ಹೋಗೋದು ಮಾಡ್ಕೊಂತೀರ್ರಿ. ಏನ ಬಂದಾಗ ಆಟ ಇದು ಮಾಡಂಗಿಲ್ಲ, ಒಂದಿಟ್ಟು ಬರೋದು ಹೋಗೋದು ಮಾಡ್ಕೊಂತೀರ್ರಿ. ಹಂಗಂದ್ರ ಇದು ಆಕತಿ. ನಿಮ್ಮ ಮಳೆಯ ನೋಡಿ ಇಲ್ಲ, ಎಲ್ಲೆಲ್ಲೂ ಕಳ್ಸಂಗಿಲ್ಲ, ಏನಿಲ್ಲ. ನೀವು ಬರೋದು ಹೋಗೋದು ಮಾಡ್ಕೊಂತಿದ್ರೆ ನನಗೂ ಸಮಾಧಾನ ಆಕತಿ. ಒಳ್ಳೇದಾಗ್ಲಿ ದಳವ, ಬರೋದು ಹೋಗೋದು ಮಾಡ್ಕೊಂತಿರ್ತವಿ. ಹುಡ್ರದ್ದು ಸೂಟಿ ಕೊಟ್ಟ ತಕ್ಷಣ ಹೇಳ ನಿನ್ನ ಗಂಡಗ ಕರ್ಕೊಂಡು ಬಾ ಹುಡುಗರ್ನ, ಇಲ್ಲಕ್ರ ಫೋನ್ ಮಾಡ್ಸ, ನಿಮ್ಮ ಅಣ್ಣನಾರ ನಿಮ್ಮ ಅಪ್ಪನಾರ ಕಳಿಸ್ತೇನೆ. ಹಾಂ ಯಪ್ಪ ನನಗೆ ಆಶೀರ್ವಾದ ಮಾಡ್ಪ, ಹೋಗ್ಬರ್ತಾನೆ. ಏನ ಅವ್ವ ನೀನು ಬರ್ರಿ, ಹೊಲ್ದಾಗಿನ ಕೆಲಸ ಎಲ್ಲ ಮುಗಿಯತ್ಲೆ.
ಹ್ಞೂ ಬರ್ತೇವೆ, ಅಳ್ಬೇಡ. ಚಲೋ ನಂಗೆ ನಕ್ಕಂತ ಹೋಗ್ಬೇಕು ತವ್ರ ಮನೆಯಿಂದ, ಯಾವಾಗ ಅಳ್ಕೊಂತ ಹೋಗ್ಬಾರ್ದು. ಏನಿಲ್ಲ, ಬರೋದು ಹೋಗೋದು ಮಾಡ್ಕೊಂತಿರ್ತೇವೆ ತಗೋ. ಹಾಂ, ಹೊಲದ ಕೆಲಸಗಳು ದೌಡ್ ಮುಗಿದು ಗುಟ್ಲೇನ ನಡಿತೈತಿ. ಈಗ ನಿಮ್ಮ ಅಣ್ಣೆಲ್ಲ ನೋಡ್ಕೊಂತಾನ, ಒಂದು 4 ದಿವ್ಸ ಬರ್ತಾವೆ ತಗೋ. ಹಾಂ, ಅಳ್ಬೇಡ.
ಅಣ್ಣ ನನಗೆ ಆಶೀರ್ವಾದ ಮಾಡು, ಬರೋದು ಹೋಗೋದು ಮಾಡ್ಕೊಂತೀರ್ರಿ. ಅತ್ತಿಗೆಮ್ಮನ್ನ ಕರ್ಕೊಂಡು ಬಾ, ಕೃಷ್ಣ ಇವನ್ನ ಮಂಜುನ ಅವ್ರನ್ನ ಕರ್ಕೊಂಬಾ, ಸಾಲಿ ಸುಟಿ ಕೊಡತ್ಲೆ. ಬರೋದು ಹೋಗೋದು ಮಾಡ್ಕೊಂತೀರಿ ಅಣ್ಣ.
ಒಳ್ಳೇದಾಗ್ಲವ ನಿನಗೆ, ಎಲ್ಲ ಒಳ್ಳೇದಾಗಲಿ. ಎದ್ದೇಳು, ಬರೋದು ಹೋಗೋದು ಮಾಡ್ಕೊಂತಿರ್ತೇವಿ. ಮಾವಗ ಹೇಳು, ಹಾಂ ಬರ್ರಿ, ಮತ್ತು ಹುಡುಗದು ಸಾಲಿ ಸುಟ್ಟಿ ಕೊಡತ್ಲೆ.
ಮಂಜ ಬಾ ಏನೋ ಅಪ್ಪ ಹ್ಞೂ ಕೊಟ್ಟಾಗ.
ಹ್ಞೂ ಬರೋದು ಬರ್ತಾ ತಗೋ ನೀನು ಮತ್ತು ಕಿನ್ನ ಸುಮಾನು ಅವ್ರನ್ನ ಕರ್ಕೊಂಡು ಬಾ. ಸಾಲಿ ಸುಟ್ಟಿ ಕೊಟ್ಟಾಗ ಅವ್ರದ್ದು, ನಮ್ಮದು ಸಾಲಿ ಸುಟ್ಟು ಕೊಟ್ಟಾಗ ನಾನು ಬರ್ತೇನೆ. ಹ್ಞೂನಪ್ಪ, ಬರ್ತಾನೆ ತಗೋ, ಕರ್ಕೊಂಬರ್ತಾನ, ನೀನು ಬಾ. ಅಕ್ಕ ಹೋಗ್ಬರಕ್ಕ, ಮತ್ತು ಬರ್ರಿ ನಮ್ಮೂರ್ಗು. ಹಾಂ, ಬರೋಗೋದು ಬರೋದು ಹೋಗೋದು ಮಾಡ್ಕೊತಿದ್ರ ಇದಾಕತ್ತಕ್ಕ, ನಮ್ಮೂರ್ಗು ಬರ್ರಿ. ಹ್ಞೂ ಬರ್ತೇವೆ ಮಾನ್ಸ, ನೀನು ಬಾ ಅಕ್ಕರ ಕೂಡ. ಅಳಬೇಡ ಕಮಲ, ಏನು ಬರೋದು ಹೋಗೋದು ಮಾಡ್ಕೊಂತಿರ್ತಾವ ತಗೋ. ಹಾಂ, ನೀನು ಬಾ, ಅಣ್ಣರಿಗೆ ಹೇಳು, ಹುಡುಗರ್ದು ಸಾಲಿ ಸೂಟಿ ಕೊಟ್ಟಾಗ ಬರ್ರಿ ಎಲ್ಲಾರು ಕೂಡಿ. 4 ದಿವಸ ನಿಂತು ಹೋದ್ರೆ ನಮಗೂ ಎಷ್ಟು ಸಮಾಧಾನ ಅನಿಸ್ತೈತಿ. ನಾವು ಬರ್ತೇವೆ ತಗೋ. ನಿಮ್ಮ ಅಣ್ಣಂದು ಕೆಲಸ ಒಂದಿಟ್ಟು ಇದು ಆಗಲಿ ಹೊಲದಾಗಿ ನಾವು ಬರ್ತೇವೆ. ನಾವು ನೋಡಿ ಎಲ್ಲೆಲ್ಲೂ ಹೋಗಕ್ಕೆ ಕೊಡಂಗಿಲ್ಲ ನಮಗೂ. ನೋಡಿ ಅವ್ರ ಮನೆಗೂ ಹೋಗೇ ಇಲ್ಲ ನಾನು ಎಷ್ಟು ದಿವಸ ಆತು. ಅವನು ಅಪ್ಪನ ಮೊನ್ನೆ ಬಂದಾಗ ಎಷ್ಟು ಹೇಳೋದ್ರು, ಬರಂಗ ಇಲ್ವಾ ಬಾ ಅಂತಂದು. ನೋಡು ಕೂಡಂಗ ಇಲ್ಲ. ಕೂಡಿದ ಗುಟ್ಲೇನ ನಾನು ಮಂಜ ಅವರು ಬರ್ತಾವೆ ತಗೋ. ಹಾಂ.
ನಡ್ರಿ ಹೋಗೋಣ ಕಮಲಾ. ಬಸ್ ತಪ್ತು ಅಂದ್ರೆ ಮತ್ತೆ ಕೊನೆ ಬಸ್ ಇರೋದು 6 ಗಂಟೆಗೆ, ಲಗು ಲಗು ಹೋಗ್ಬೇಕು ನೋಡು. ಮತ್ತು ಬಸ್ ಮಿಸ್ ಆದ್ರೆ ಮತ್ತು ನಾಳ್ಕಿಗೆ ನೋಡು. ಮತ್ತು 6 ಗಂಟೆಗೆ ಹೋದ್ರೆ ನೀನು ರಾತ್ರಿ ಆಕತಿ ಊರು ಮುಟ್ಟತ್ಲೆ. ಈಗ ಹೋಗ್ಬೇಕು, ಎಷ್ಟೊತ್ತಿದ್ರು ಇಲ್ಲಕ್ಕೆ ನಾಳೆ ಹೋಗ್ಬೇಕಾಕತ್ ನೋಡು.
ಬರ್ತಾವೆ ತಗೋ. ಇಲ್ಲಿ ನಡಿಯೋಣ, ಹೋಗೋಣ. ಬರ್ತಾವೆ ತಗೋ ಅತ್ತಿಗೆಮ್ಮ. ಮನ್ಸ ಹೂ ಬರ್ತಾವಿ, ಗುಂಡು ಹೂ ಬರ್ತಾವ ಅಪ್ಪಾಜಿ ಬಾ ಅವರು ಕೂಡ. ಯವ್ವ ಯಪ್ಪ ಬರ್ತಾವಿ ಬರ್ರಿ. ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ಕತಿನ ನಾನು ಮುಂಚೆ ಬೇರೆ ಥರ ಕತಿನ ಮಾಡಿದ್ದೆ, ಆದರೆ ಅದು ಎಕ್ಸ್ಪರ್ಟ್ ಆಗಲಿಲ್ಲ ಸ್ನೇಹಿತರೆ. ಬರೀ ಸ್ಟ್ರಕ್ ಆಗೋದು ಇಲ್ಲ ಬ್ಯಾಕ್ ಬಂದುಬಿಡೋದು, ಒಟ್ಟ ಎಕ್ಸ್ಪರ್ಟ್ ಆಗಲಿಲ್ಲ. ಮತ್ತೆ ಇನ್ನೊಂದು ಕತೆನ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ, ಸಪೋರ್ಟ್ ಮಾಡಿರಿ. ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಯವ್ವ ಬರ್ತಾವ ತಗೊಳ್ಬೇ.
ಹಾಂ, ಬರ್ತಾವಿ ತಗೋ ಜ್ಯೋತಿ. ಆಕಿನ ಅಲ್ಲಿ ಹತ್ತಿಸಿ ಹೊಲಕ್ಕೆ ಹೋಗ್ಕ ನಾನು. ಮತ್ತು ನೋಡು, ಊಟದ್ದು ಏನಾರ ಕೊಟ್ಟು ಕಳಿಸ್ತೀಯ ಏನು? ಮತ್ತು ಅಡುಗೆ ಎಲ್ಲ ಆದಂಗೆ ಆಗೈತನ ಈಗ. ಈಕಿ ಕಮಲಾಗ ಅದಕ್ಕೂ ಕೊಟ್ಟು ಕಳ್ಸಾಕ ಅದ್ರಾಗ ಒಂದಿಟ್ಟು ಮತ್ತು ಅಪ್ಪ ಬರ್ತತನ ನೋಡಿ ಇಂದಾಗ ಊಟದ್ದು ಅದನ್ನು ಕೊಟ್ಟು ಕಳಿಸ್ಬಿಡು. ಹಾಂ.
ಹ್ಞೂ ರೀ, ಮಾವರು ಇಂದ ಬರ್ತಾರೇನ? ಮಾವರ ಕೈ ಕೊಟ್ಟು ಕಳಿಸ್ತಾನೆ ತಗೋರಿ ಹಂಗಾರ. ಹೋಗಿ ಬಾರ್ವಾ, ಫೋನ್ ಮಾಡ್ಕೊತೀರಾ? ಸಂಜೆ ಮುಂದೆ ಫೋನ್ ಹಚ್ಚಿ ಹೋದ್ಮೇಲೆ ಒಂದ್ಸರಿ ಹಚ್ಚ, ಮತ್ತು ಸಂಜೆ ಮುಂದೆ ಕೆಲ್ಸಗಳು ಬಿಡುವಿದ್ದಾಗ ಒಂದಿಟ್ಟು ಹಚ್ಚಿ ಮಾತಾಡ್ಕೊಂತಿರುವ ಆವಾಗ ಇವಾಗ. ಹಾಂ, ಏನ ಹುಷಾರು ನೋಡು. ನಡಿ, ಅಲ್ಲಿ ತನಕ ಬರ್ತೇವೆ. ಬಾ ಜ್ಯೋತಿ, ಅಲ್ಲಿ ತನಕ ಹೋಗಿ ಕಳಿಸಿ ಬರೋಣಂತೆ. ನಡ್ರಿ ಅತ್ತೀರ. ಜ್ಯೋತಿ, ನಾವು ಹೋಗಿ ಅಂಕಂತಲ್ಲಿ ಕಮಲಾನ ಬಸ್ಸಿಗೆ ಹತ್ತಿಸಿ ಬರ್ತೇವಿ. ಹೋಗಿ ಇದು ಹೊಲೆ ಮೇಲೆ ಇದನ್ನ ಇಟ್ಟಿದ್ ನೋಡಿ ಪಲ್ಯಕ್ಕ, ಅದನ್ನೊಂದಿಟ್ಟು ಇದನ್ನ ಮಾಡಿ ಬಂದು ಹೊಲಿನ ಇದು ಮಾಡು ನನ್ಸು. ಬಾಂಡೆ ಹಿಂದಕ್ಕೆ ಹಾಕಿದ್ದೆ, ಹೋಗಿ ಆಕಳಗಳು ಅಲ್ಲೇ ಇದ್ವು, ಬಾಂಡೆ ಓಸು ಚಪಾತಿ ಮಾಡಿಗಿಡೆವು, ಅಲ್ಲಿ ಹೋಗಿ ಒಂದಿಟ್ಟು ನೋಡ್ಕೊಂತಿರವ. ಹೌದೇನಕ್ಕ, ನಾ ಸರಿ ತೊಗೊಳಕ ನಾನು ಬರ್ನ ಅಂತ ಅನ್ಕೊಂಡಿದ್ದೆ, ಮತ್ತು ನಾ ಹಿಂದಕ್ಕೆ ತಗೊಳಕ ಇತ್ಲದ ಮತ್ತು ಬಾಂಡೆ ಚಪಾತಿ ಮಾಡಿಗಿಡೆವು. ನಾ ಹೊಕ್ಕನಿ, ಅವ್ನ ಬಾಂಡೆ ಓಸು ತಿಕ್ಕಂತ ತೊಗೊಳಕ ನಾನು. ಹಾಂ, ವೀಸ್ ಬಾಂಡೆ ತಿಕ್ಕಿ ಹೊಲೆ ಅದನ್ನ ಕಳವಿ ಬಾಂಡೆ ತಿಕ್ಕಿ ಓದ್ಕೊಂತ ಕುಂದಿರ್ತೇನಕ್ಕ ನಾನು. ಬಾಂಡೆ ಏನು ತಿಕ್ಕೋದು ಬೇಡ, ನಾನು ತಿಕ್ತಾನೆ ಬಂದು. ಆಕಿನಲ್ಲಿ ಅಂಕಂತ ಏನು ದೂರ ಹೋಗಂಗಿಲ್ಲ, ಅಲ್ಲೇ ತುದಿ ರೋಡ್ನಾಗ ಹೋಗಿ ಕಳಿಸಿ ಬರ್ತವೆ. ಬಂದು ನಾನು ತಿಕ್ತಾನಂತ, ನೀನು ಒಂದಿಟ್ಟು ನೋಡ್ಕೊಂತಿರೋ. ಆಕಳ ಅತ್ಲಾಗ ಇದು ಮಾಡು, ಹಗ್ಗದ್ರ ಕಟ್ಟಿಬಿಡು ಅಲ್ಲೇ ಇದಕ್ಕೆ ಬಡ್ಡಿಗೆ ಐತೆ ನೋಡು, ಬಡ್ಡಿಗೆ ಕಟ್ಟಿ ನೀವು ಓದ್ಕೊಂತ ಕುಂದ್ರ ಹೋಗು, ನಾ ತಿಕ್ತಾನಂತ ಬಂದು. ಅವು ಭಾಳ ಆಕವು ಈಗ, ಮತ್ತು ಬುತ್ತಿ ಅದನ್ನ ಕಳ್ಸಾಕ ಮಾಡಿರವು ಇವು ಜಗ್ಗಸದವು ಬಾಂಡೆ ಭಾಳ ಆಕವು ನಿನಗೆ ಒಬ್ಬಾಕಿಗೆ. ನಾ ತಿಕ್ತಾನೆ, ಒಬ್ಬಾಕಿ ತಿಕ್ಕಕ್ಕೆ ಹೋಗ್ಬೇಡ. ಏ ಹೋಗಕ್ಕ, ಅವೆಲ್ಲ ಏಸದ ಇರ್ತಾವು, ತಿಕ್ತಾನ ತಗೋ ನಾನು, ಏನಾಗಂಗಿಲ್ಲ. ನೀನು ಏನು ಹೊಲಕ್ಕೆ ಬುತ್ತಿ ಅದನ್ನ ಕಟ್ಬೇಕಂತಿದಿ, ನೀ ಕಳಿಸಿ ಬಾ ಹೋಗು, ಕಳಿಸಿ ಬಂದು ಇದು ಮಾಡ್ಕೊ, ನಾನು ತಿಕ್ತಾನಂತ.
ಇನ್ನು ಎಲ್ಲಿ ತನಕ ಬರ್ತೀರಿ ಬೇ? ನಾವು ಒಕ್ಕ ಹೋಗು, ಕರ್ಕೊಂಡು ಹೋಕ್ಕ ನೀ ಹೋಗಿ ಬಸ್ಸಿಗೆ ಬಿಟ್ಟ ಆಕಿನ ಒಳಗೆ ಹತ್ತಿಸಿ ಹೊಕ್ಕನಾತ ಹೋಗ್ರಿ. ಇನ್ನು ಎಲ್ಲಿ ತನಕ ಬರ್ತೀರಿ ಜ್ಯೋತಿ? ಕರ್ಕೊಂಡು ಹೋಗಿ, ನಿನಗೂ ಗೊತ್ತಾಗಂಗಿಲ್ಲ ನಾವು ಮತ್ತೆ ಇಲ್ಲಿ ತನಕ ಕರ್ಕೊಂಬಂದಿ ನೋಡು.
ಒಕ್ಕ ಹೋಗ್ಬೇವಾ, ಫೋನ್ ಹಚ್ತಾನ ಹೋಗಿ ಹೋಗಿ. ಹ್ಞೂ ನಮ್ಮ ಫೋನ್ ಹಚ್ಕೊಂತೀರಾ? ಹುಷಾರು ನೋಡ ಬಸ್ನ್ಯಾಗ. ಬ್ಯಾಗ್ಗಳು ಅದ್ರಾಗ ಉಂಡೆ ಹೋದವು ನೋಡು. ಹಾಂ, ಮನೆಗೆ ಹೋಗಿ ತೆಗೆದು ಫಸ್ಟ್ ಹುಡುಗರಿಗೆ ಕೊಡು, ಮತ್ತು ಹೊಡೆದು ಇರೋದವು ಬ್ಯಾಗ್ನ ಅದಕ್ಕೆ ಆ ಬ್ಯಾಗ್ನ ಇಟ್ಟತಿ. ಸೀರೆನೂ ಅದ್ರಾಗ ಇಟ್ಟಾಳ ಅಂತ ನೋಡು, ಕವರ್ನಾಗ ಹಾಕಿ ಸೀರೆ ಇಟ್ಟಾಳ. ಹುಷಾರು ನೋಡ, ಸೀರೆ ಚಲೋ ಅದದು, ಒಂದಿಟ್ಟು ಚಲೋ ನಂಗೆ ಜಂಪರ್ ಹೊಲ್ಸ್ಕೊಂಡು ಉಟ್ಕ. ಹಾಂ ಆತು ಹೋಗಿ ಬೇವಾ, ಫೋನ್ ಹಚ್ತಾನ ಹೋಗು. ಹಾಂ ಹಾಂ ಹೋಗಿ ಬಾ ಕಮಲಾ, ಹುಷಾರು ನೋಡ, ಫೋನ್ ಮಾಡು. ಮತ್ತು ಬರ್ರಿ. ಹಾಂ, ಕೆಲಸ ಸುಗ್ಗಿ ಎಲ್ಲ ಮುಗಿದ್ಮೇಲೆ ಮತ್ತೆ ಬರ್ರಿ. ಹ್ಞೂ ಬರ್ತಾವೆ ತಗೊಳ್ರಿ ವೈನಿ, ಬರ್ತಾವಿ, ನೀವು ಬರ್ರಿ. ಅಣ್ಣ ನೀವು ಮಂಜುನ ಕರ್ಕೊಂಡು ಬರ್ರಿ ವೈನಿ. ಹ್ಞೂ ಬರ್ತಾನೆ ತಗೊಂಡ್ರಿ. ಮತ್ತು ಬಸ್ ಇದಾದ್ಗೀತಿತ್ತು.
ನಾನು ಹಂಗೆ ಬಿಟ್ಟು ಹೋಕಂತ ತೊಗೊಂಡ್ ಬೇ.
ಹ್ಞೂ ಯಪ್ಪ ಆತು ತಗೋ. ಹಾಂ ನಾವು ಹೋಗ್ತೀವಿ. ಅಯ್ಯ ಕಮಲಕ್ಕಲ್ಲ ಅದು ಊರ್ಗೊಂಟಾಳನ, ಮಾತಾಡಿಸ್ತಾನೆ ಮತ್ತು ಓದ್ಗಿದ್ದಾಳೆ. ಕಮಲಕ್ಕ ಊರ್ಗೊಂಟೇನುವ, ಹೋಗ್ಬಾ. ಹ್ಞೂ ಲತಾ ಹೋಗ್ಬರ್ತಾನ ತಗೋ, ಊರಿಗೆ ಹೊಂಟಿದ್ದೆ. ಇನ್ನೊಂದು 2 ದಿವ್ಸ ನಿಂತು ಹೋಗಿದ್ರೆ ಆಕತ್ವ. ಬರೋದ ಅಪ್ರೂಪ್ ನೀನು, ಇನ್ನೊಂದು 2 ದಿವ್ಸ ನಿಂತು ಹೋಗಿದ್ರೆ ಚಲೋ ಆಕತ್ತು. ಅಲ್ಲೇ ಹೊಂಟ ನಿಂತ್ಬಿಟ್ಟಿದ್ದಿ. ಇಲ್ಲ ಲತಾ, ಹುಡುಗರ್ನು ಬಿಟ್ಟು ಬಂದಾನಿ ಮನ್ಯಾಗ, ಅವು ಉಣ್ಣಾಕ ಜರ್ಕೊಂತವ, ಹಾಗಾಗಿ 2 ದಿವಸ ಇದ್ದದ ಹೆಚ್ಚು ನೋಡಿ ನಾನು ಹೋಗ್ಬೇಕತ್ತ, ಹಾಗಾಗಿ ಹೊಂಟ್ನವ. ಮತ್ತೆ ಬರ್ತಾನೆ ತಗೋ, ಬರ್ರಿ ನೀವು. ಅವ್ವ ಅವರು ಬಂದಾಗ ಬಾ ನೀನು. ಹಾಂ, ಹುಡುಗರ್ನು ಕರ್ಕೊಂಡು 4 ದಿವ್ಸ ಎದ್ದು ಹೋಗಂತೆ ಅಂತ. ಹ್ಞೂ ನಾ ಕಮಲಕ್ಕ ಬರ್ತಾನೆ ತಗೋ. ಹಾಂ ಹೋಗ್ಬರ್ರಿ, ಹೋಗಿ ಬರ್ರಿ. ಹೋಗಿ ಬಾ ಕಮಲ, ಹೋಗಿ ಬಾ ಯಾಕ. ಹಾಲುಂಡ ತವರನ್ನು ಮಗಳೇ ನೆನೆಯೇ, ನಿನ್ನ ಮನೆಗೆ ನೀ ನಡೆ. ಹಾಲುಂಡ ತವರನ್ನು ಮಗಳೇ ನೆನೆಯೇ, ವಾರೆ ಎಲ್ಲ ಆಗಿತ್ತನ ಜ್ಯೋತಿ? ಹ್ಞೂ, ವಾರೆ ಆಗಿದ್ವು, ಅಡಿಗೆಲ್ಲ ಆಗಿತ್ತು. ಮತ್ತು ಕೊಟ್ಟು ಕಳ್ಸಕ್ಕೆ ಅದಕ್ಕೆ ಒಂದಿಟ್ಟು ಪಲ್ಯ ಅದನ್ನ ಭಾಳ ಭಾಳ ಮಾಡಿದ್ನೆ. ಎಲ್ಲ ಅಡಿಗೆಲ್ಲ ಐತಿ, ಬಾಂಡೆ ಇದ್ವು ಒಂದು ನಾಲ್ಕು ಇಂದ ಬಾಂಡೆ ತಿಕ್ಬೇಕು ನೋಡು. ನಿಮ್ಮದು ವಾರೆ ಅಡಿಗೆಲ್ಲ ಆಗಿತ್ತನ? ಇಲ್ಲಾಗ ಇಲ್ಲೇ ಅಂಗಡಿಗೆ ಹೋಗಿದ್ದು ನಾನು, ಸೋಪಿನ ಪುಡಿ ಖಾಲಿ ಆಗಿತ್ತು, ಬಟ್ಟೆ ಅದ ಹೋಗ್ಯಾವ ಎಷ್ಟು ಹಾಕೊಂಡು. ನಿನ್ನೇನು ಹೋಗ್ದಿಲ್ಲ, ಮೊನ್ನೆನೂ ಹೋಗ್ದಿಲ್ಲ. ಮೊನ್ನೆ ಅದು ದೇವರಿಗೆ ಉಣವಿಗೆ ದೇವರಿಗೆ ಅಲ್ಲಿ ಇಲ್ಲಿ ಅಡ್ಡಾಡಿದ್ವಿ, ನಿನ್ನೇನು ಹೋಗ್ಯಕ್ಕಾಗಲಿಲ್ಲ ನೋಡು. ಹೊಲಕ್ಕೆ ಅದಕ್ಕೆ ಇದಕ್ಕೆ ಹೋದ್ವಿ ನಾವು. ನಮ್ಮ ಹೊಲ್ದಾಗ ಒಂದಿಟ್ಟು ಕಳೆ ಇತ್ತ, ತೆಗಿಯಕ್ಕೆ ಅದಕ್ಕೆ ಹೋಗಿದ್ನೆ, ಹಂಗಾಗಿ ಬಂದು ಹೋಗ್ಯೋದಾಗಲಿಲ್ಲ. ಹಂಗಾಗಿ ಸೊಪ್ಪಿನ ಪುಡಿ ಖಾಲಿ ಆಗಿತ್ತು, ತೊಗೊಂಡು ಹೋದ್ರಾತು ಅಂತ ಹೊಂಟಿದ್ ನೋಡು. ಹೌದೇನು? ಬಾ, ವಾರೆ ಎಲ್ಲ ಆದಮೇಲೆ. ಎಲ್ಲೇ ವಾರೆ ಮುಗಿತಾವ ತಗೊಳವ. ನಮ್ಮ ಮನೆಯಾಗ ಇವತ್ತು ಜಗ್ಗಟ್ಟು ಐತೆ ನನ್ನ ಹತ್ರ ವಾರೆ. ಇವತ್ತೇನು ಇಡೀ ದಿವಸ ಮಾಡಿದ್ರು ಮುಗಿಯಂಗಿಲ್ಲ ನೋಡು, ಅಷ್ಟು ತಗೊಂಡದು ಬಟ್ಟಿ. ಒಂದಿಟ್ಟು ರೂಪಾಯಿ ಐತೆ, ಬಿಸಿಲು ಜಗ್ಗಟ್ಟು ಬಿದ್ದತಲ್ಲ, ಒಗದು ಒಣೆ ಹಾಕಿದೆ ಅಂದ್ರೆ ಒಣಕ್ಯಂತ ಸಂಜೆ ನತ್ಲೆ ಅಂತಂದು. ಇವರು ಪ್ಯಾಂಟ್ ಹುಡುಗರು ಅವು ಇವು ಇರ್ತಾವೆ, ಬಟ್ಟಿ ಕೇಳ್ತಿಯಲ್ಲ ಹಂಗೆ ತಕ್ಕೊಂತ ಕುಂತ್ವಿ ಅಂದ್ರೆ ಜಗ್ಗಟ್ಟು ಕೂಡೇ ಬಿಡ್ತಾವು ಬಟ್ಟೆ. ಅದನ್ನ ಓಸ್ ಹೋಗೋದು ಹಾಕಿ ಒಣೆ ಹಾಕ್ತೀನಿ, ನೋಡ್ತಾನೆ ತಗೋ, ಸಂಜೆ ಮುಂದೆ ಬರ್ತಾನಂತ. ಬಾ ನೀನ ಹೋಗಂತಿ, ನೀನು ನಿಮ್ಮತ್ತಿ ಚಹಾ ಕುಡಿದು ಹೋಗಂತ್ರಿ ಅಂತ. ಏ ಇಲ್ವಾ, ನಾವು ಹೋಗ್ಬೇಕು ನೋಡು. ಮನ್ಯಾಗ ಅವು ಹಾಕ್ಲಕ್ಕೆ ದಾದ ಮಾಡಿಲ್ಲ ನಾವು. ಬೆಳಗ್ಗಿದ್ದ ಬರೀ ಅಡ್ಗಿದ ನಿಂತ್ವೆ, ಹೋಗಿ ಹಾಕ್ಲಕ್ಕೆ ಮೇವು ಅದನ್ನ ಹಾಕೋದು, ನೀರು ಇಡೋದು ಅದನ್ನ ಮಾಡ್ಬೇಕು ನೋಡು. ಬರ್ತಾನ ತಗೋ, ನಾವು ಬರ್ತಾವಿ. ಕಮಲಾಗ ಇನ್ನೊಂದು 2 ದಿವಸ ನಿಂತು ಹೋಗೋದು ಆಸೆ ಇತ್ತು, ಆದ್ರೆ ಮತ್ತು ಮನ್ಯಾಗ ಹುಡುಗರ್ನ ಒಂದು ಬಿಟ್ಟು ಬಂದ್ಬಿಟ್ಟಾಳ, ಗಂಡ ಏನಾರ ಅಂದ್ಗಿಂದಾನ ಅಂತಂದು ಹೋದ್ಲು. ಹುಡುಗರ್ನ ಕರ್ಕೊಂಬಂದಿದ್ಲು ಅಂದ್ರೆ ನನ್ನ 4 ದಿವಸ ಇದ್ದೊಕ್ಕದ್ಲು. ಹುಡುಗರ್ನ ಬಿಟ್ಟು ಬಂದ್ರೆ ಪಜೀತಿ ನೋಡವು, ಉಂಡ್ವು ತಿಂದ್ವು ಅನ್ನೋದು ಅಲ್ಲೇ ಇರ್ತೈತಿ ಲಕ್ಷ್ಯ. ನಡೀರಿ ಅತ್ತಿಯರ, ಹೋಗೋಣ. ಎಷ್ಟೋ ತಾತ್ ನೋಡ್ರಿ, ನಾವು ಕಳಿಸ್ಕೊಂತ ನಿಂತ್ಬಿಟ್ವಿ, ಆಕಿನ ಸಿಕ್ಲು ಮಾತಾಡ್ಕೊಂತ ನಿಂತ್ವಿ. ಹ್ಞೂ, ಒಂಥರ ಸಮಾಧಾನ ಇಲ್ಲ ನೋಡು, ಮನ್ಸಿಗೆ ಒಂಥರ ಬೇಜಾರವಾ ಇವ. ಅಲ್ಲೇ ಇರ್ತಾಳ, ಅದು ಅಷ್ಟು ಇದು ಅನ್ಸೋದಿಲ್ಲ. ಯಾವಾಗಾರ ಒಮ್ಮೆ ಬಂದು ಹೋದ್ಲು ಅಂದ್ರೆ ನಮ್ಮ ನೀನು ಆಕತಿ ಮನ್ಸಿಗಂತ ಒಟ್ಟ ಇದನ್ನೇ ಇರೋದಿಲ್ಲ ನೋಡಿ, ಏನು ಕೆಲಸ ಮಾಡೋಕ್ಕೂ ಮನ್ಸ ಇರೋದಿಲ್ಲ. ಏ ಸಾವಿತ್ರಕ್ಕ, ಜ್ಯೋತಿ ಇತ್ಲಾಗ ಎಲ್ಲಿ ಹೊಂಟಿದ್ರನ? ನಿಂದ್ರು ಮಾತಾಡಿಸ್ತಾನೆ. ಸಾವಕ, ಜ್ಯೋತಿ ಎಲ್ಲೋಗಿದ್ರಿ? ಈಕಿ ಕಮಲಾ ಊರಿಗೆ ಹೋದ್ಲಕ್ಕ, ಹಂಗಾಗಿ ತುದಿ ರೋಡ್ ತನಕ ಹೋಗಿದ್ವಿ. ಬೈದ್ರು ಬಸ್ಸಿಗೆ ನಾ ಹತ್ತಿಸಿ ಹೊಕ್ಕನಿ, ಹೋಗ್ರಿ ನೀವು ಎಲ್ಲಿ ತನಕ ಬರ್ತೀರಿ, ನಾವು ದೂರ ಆಕತಿ ಬಸ್ ಸ್ಟ್ಯಾಂಡ್, ಹೋಗ್ರಿ ಅಂತ ಅಂದ್ರೆ ಹಾಗಾಗಿ ಬಂದ್ವಿ. ಆತೇನುವರೆ ಮಗಳು ಹೋದ್ಲವ ಊರಿಗೆ, ಬರ್ತಾಳ ಅವಾಗ ಇವಾಗ ಮಾಮಾಸಿಗೂ ಮುನಿಗೊಮ್ಮೆ ಬಂದು ಹೊಕ್ಕಾಳ ನೋಡು. ಇವ ಹಂಗ ಬಿಡ ಇವ, ಮಗಳು ಮನ್ಯಾಗ ಒಟ್ಟು ಮಕ್ಕಳು ಬಂದು ಹೋದ್ವು ಅಂದ್ರೆ ಮನೆ ತುಂಬಿರ್ತೈತೆ, ಹೋದ್ವು ಅಂದ್ರೆ ಮನೆ ಖಾಲಿ ಖಾಲಿ ಖಾಲಿ, ಸಮಾಧಾನ ಆಗಂಗಿಲ್ಲ ನೋಡು. ಏನಾಯ್ತು ಬಿಡು, ಗಂಡನ ಮನೆಗೆ ಹೋಗ್ಯಾಳ ಮತ್ತೆ ಬರ್ತಾಳಂತ, ಬೇಜಾರು ಆಗಬೇಡ. ಹೊರೆ ಎಲ್ಲ ಆಗಿತ್ತನ ಜ್ಯೋತಿ ನಿಂದು? ನಂದು ಏನೋ ಐತವ, ಬಾಂಡೆ ಅದು ಬಿದ್ದವು, ಬಟ್ಟೆ ಬಿದ್ದವು, ಒಗಿಬೇಕು ನೋಡಿ ಹೋಗಿ. ನಿಮ್ದು? ನಮ್ಮದು ಆಟನಾಕ ಬಾಂಡೆ ಅವನು ಸಿತ್ಲಕ್ಕೆ ಹಾಕಿ ಬಂದಿದ್ದೆ ನಾನು. ಅಡುಗೆ ಅದನ್ನ ಒಂದಿಟ್ಟು ಮಾಡಿ ಕಟ್ಟಿದ್ನೆ ಬುತ್ತಿನ. ಹೋಗಿ ಇನ್ನೇನು ಮಾಡ್ಕೊಂತ ನಿಂದಿರ್ತಾಳ, ಹೋಗತ್ಲೆ ಒತ್ತಾಕತಿ. ಅವ್ರ ಅತ್ತಿನ ಆಟಕ್ಕಾಟ ರೊಟ್ಟಿ ಅದನ್ನು ಬಡಿಯಾಕ ಬರಂಗಿಲ್ಲ ಅವ್ರ ಅತ್ತಿಗೆ, ಚಲೋ ನಂಗೆ ದಪ್ಪ ದಪ್ಪ ಹಾಕವ, ಹೋಗಿ ಉಣ್ತಾರ. ಮತ್ತು ಹುಡುಗರು ಉಣ್ತಾರ, ಕಾಯ್ತಿರ್ತಾವ ಅವ್ರ ಅವನ, ಹಂಗಾಗಿ ಹೋಗಿ ಉಣ್ತಾರ ಅಂತ ಒಂದಿಟ್ಟು ಜಾಸ್ತಿ ಮಾಡಿ ಕಟ್ಟಿದೆ. ನಮ್ಮ ಓಸು ಬಾಂಡೆ ಹಿಂದಕ್ಕೆ ಹಾಕ್ಯಾನ ನೋಡು, ಓಸು ತಿಕ್ಪಾಕಿ ಹೋಗಿ.
ಆತು ತಗೊಳ, ಹೋಗಿ ನಿಮ್ಮದು ವಾರೆ ಮಾಡ್ಕೋರಿ. ನಾನು ಒಂದಿಟ್ಟು ಮಾತಾಡಿಸ್ತಿದ್ದೆ, ನಾನು ಹೊರಗೆ ಬರಲಿಲ್ಲ ಏನಿಲ್ಲ, ಕಮಲಾನ ಒಂದಿಟ್ಟು ಮಾತಾಡಿಸ್ತಿದ್ದೆ. ನೋಡಿದ್ಲ ನಿನ್ನ ಮನೆ ಕಡೆ ನೋಡ್ಕೊಂತನ ಹೋದ್ಲಕ್ಕಿ, ಕಾಣಲಿಲ್ಲ. ಯಾಕ ಪಾರ್ವತಕ್ಕ ಮನ್ಯಾಗ ಅದಾಳ ಇಲ್ಲ, ಕಾಣಲಿಲ್ಲ ಅನ್ಕಂತನ ಹೋದ್ಲು ನೋಡು. ಯಾವ ಇತ್ಲದಾಗ ಅದನಿ ಗೊತ್ತಾಗಿಲ್ಲ ನೋಡು, ಮುಂದೆ ಯಾರು ಹೋಗಿದ್ದು ಬಂದದ್ದು. ದಿನಾ ಮುಂದೆ ಇರ್ತಿದ್ದೆ, ಇವತ್ತ ನೋಡಿ ಇತ್ಲದಾಗ ಒಂದಿಟ್ಟು ಕೆಲಸ ಇತ್ತು, ಹುಲ್ಲು ಅದು ಬೆಳೆದೈತಿ ಅಂತ ಕಿತ್ಕೊಂತ ನಿಂತ್ನೆ. ಇದನ್ನ ಆಗಲಿಲ್ಲ, ಅದು ಗೊತ್ತಾಗಲಿಲ್ಲ. ಬರ್ತಾಳೆ ತಗೋ ಮತ್ತ. ಹೋಗ ನಾವು ಮನೆಗೆ. ಆತಕ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ನಿಮಗೆ ಹೆಂಗೆ ಅನ್ನಿಸ್ತು? ಹಿಂಗ ನೋಡ್ರಿ, ಒಟ್ಟು ಮನ್ಯಾಗ ಹೆಣ್ಮಕ್ಳು ಬಂದು ಹೋದ್ರು ಅಂದ್ರೆ ಎಷ್ಟು ಮನಸ್ಸಿಗೆ ನೋವು ಆಕತಿ, ಇದಾಕತಿ. ಒಟ್ಟು ಮನೆ ತುಂಬಿರ್ತೈತ್ರಿ ಮನ್ಯಾಗ ಹೆಣ್ಮಕ್ಳು ಇದ್ರ ಅಂದ್ರೆ. ಹೋದ್ರು ಅಂದ್ರೆ ಮನೆ ಖಾಲಿ ಖಾಲಿ ಆಕತ್ರಿ, ಸಮಾಧಾನ ಅನ್ಸಂಗಿಲ್ಲ. ನಿಮಗೂ ಹಿಂಗೆ ಅನಿಸ್ತೈತಿ ಅನ್ನೋದಾದ್ರೆ ಕಮೆಂಟ್ ಮಾಡಿ ತಿಳಿಸಿರಿ. ಇವತ್ತಿನ ಕತೆ ನಿಮಗೆ ಒಂಚೂರಾದ್ರೂ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ ರೀ. ಎಲ್ಲರೂ ಸಪೋರ್ಟ್ ಮಾಡಾಕತ್ತೀರಿ, ಆದಷ್ಟು ಕಮೆಂಟ್ ಮಾಡಾಕತ್ತೀರಿ. ಧನ್ಯವಾದಗಳು ನಿಮ್ಮ ಈ ಪ್ರೀತಿ ಪ್ರೋತ್ಸಾಹಕ್ಕೆ. ಮುಂದಿನ ವಿಡಿಯೋದಾಗ ನಮ್ಮ ನಿಮ್ಮ ಭೇಟಿ.